ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮೂರನೇ ತರಗತಿಯ ಪಾಠ 2 ನನ್ನ ಕನಸು ಪಾಠದ ಯಾರು ಯಾರಿಗೆ ಹೇಳಿದರು ಪ್ರಶ್ನೆಗಳಿಗೆ ಉತ್ತರನ ತಿಳ್ಕೊಳ್ಳೋಣ. ಹಾಗೆ ಆ ಪಾಠದ ಹೊಂದಿಸಿ ಬರೆಯಿರಿ ಮತ್ತು ವಿರುದ್ಧ ಪದಗಳನ್ನು ತಿಳ್ಕೊಳ್ಳೋಣ. ಮೊದಲನೇ ಕ್ವಶನ್, ಸಾಲು ಮರದ ತಿಮ್ಮಕ್ಕನನ್ನು ನೋಡಿ ಕಲಿ. ಈ ಮಾತನ್ನು ಯಾರು ಯಾರಿಗೆ ಹೇಳಿದ್ರು ಅಂತ ಪ್ರಶ್ನೆ ಇದೆ. ಇದನ್ನು ನಾವು ಟೆಕ್ಸ್ಟ್ ಬುಕ್ಲಿ ಹುಡುಕಬೇಕು. ಹುಡುಕಿದಾಗ ಸಿಗುತ್ತೆ. ಎಲ್ಲಿದೆ ಅಂದರೆ ನೋಡಿ, ಸಾಲು ಮರದ ತಿಮ್ಮಕ್ಕನನ್ನು ನೋಡಿ ಕಲಿ. ಇದನ್ನು ಯಾರು ಹೇಳಿದ್ರು ನೋಡಿ, ಇಲ್ಲಿದೆ. ಮರ ಮರ ಮಾನವನಿಗೆ ಹೇಳುತ್ತೆ. ಈ ಮಾತನ್ನು ಮರ ಮಾನವನಿಗೆ ಹೇಳಿತು. ಫುಲ್ ಸ್ಟಾಪ್ ಅಂದರೆ ಪೂರ್ಣ ವಿರಾಮ. ಯಾವ ಸಂದರ್ಭದಲ್ಲಿ ಹೇಳುತ್ತೆ ಮರ ಅಂದರೆ, ಕಾಡಿನ ನಾಶದಿಂದ ನಿಮ್ಮ ಸಂತತಿಯೆಲ್ಲ ನಾಶ ಆಗುತ್ತೆ, ಹಾಗಾಗಿ ಕಾಡಿನ ರಕ್ಷಣೆಗೆ ಮುಂದಾಗಿ ನೀನು ಸಾಲು ಮರದ ತಿಮ್ಮಕ್ಕನನ್ನು ನೋಡಿ ಕಲಿ ಅಂತ ಹೇಳುತ್ತೆ. ನೆಕ್ಸ್ಟ್ ಕ್ವಶನ್, ನಾವು ಪ್ರಾಣಿಗಳಿಂದ ಕಲಿಯೋದು ಬಹಳಷ್ಟಿದೆ. ಈ ಮಾತನ್ನ ಅಮ್ಮ ರಾಜುವಿಗೆ ಹೇಳ್ತಾರೆ. ಈ ಮಾತನ್ನು ರಾಜುವಿನ ಅಮ್ಮ ರಾಜುವಿಗೆ ಹೇಳಿದರು. ರಾಜುವಿನ ಅಮ್ಮ ರಾಜುವಿಗೆ ಹೇಳಿದರು. ಯಾವಾಗ ಅಂದರೆ ರಾಜು ಮಲಗಿರುವಾಗ ಅಮ್ಮ ಎದ್ದೇಳಿಸ್ತಾರೆ. ಆಗ ರಾಜು ನನಗೆ ಒಂದು ಕನಸು ಬಿತ್ತಮ್ಮ ಅಂತ ಹೇಳಿ ಕನಸಿನ ಬಗ್ಗೆ ಹೇಳುವಾಗ ಅಮ್ಮ ರಾಜುವಿಗೆ ನಾವು ಪ್ರಾಣಿಗಳಿಂದ ಕಲಿಯೋದು ಬಹಳಷ್ಟಿದೆ ಅಂತ ಹೇಳ್ತಾರೆ. ನೆಕ್ಸ್ಟ್, ಹೊಂದಿಸಿ ಬರೆಯಿರಿ. ಇಲ್ಲಿ ಮೂರಿದೆ. ಆ ಮೂರಕ್ಕೆ ತಕ್ಕಂಥ ಉತ್ತರವನ್ನು ನಾವು ಇಲ್ಲಿ ಹೊಂದಿಸಿ ಬರೆಯಬೇಕು. ಕೋಗಿಲೆ ಇಂಪಾದ ಧ್ವನಿ. ನೆಕ್ಸ್ಟ್, ಜಿಂಕೆ ಸುಂದರವಾದ ಕಣ್ಣು. ನವಿಲು ಉಳಿದಿರೋದು ಯಾವುದು ಇದೆ, ಆಕರ್ಷಕ ನಡಿಗೆ. ಕೋಗಿಲೆ ಎಷ್ಟು ಚೆನ್ನಾಗಿ ಕೂಗುತ್ತೆ ಅಲ್ಲ, ಅದಕ್ಕೆ ಇಂಪಾದ ಧ್ವನಿಗೆ ಹೋಲಿಸಿದ್ದಾರೆ. ನೆಕ್ಸ್ಟ್, ಜಿಂಕೆದು ತುಂಬ ಚೆನ್ನಾಗಿರೋ ಪುಟ್ಟ ಪುಟ್ಟ ಕಣ್ಣುಗಳಿರುತ್ತೆ. ನವಿಲಿಗೆ ಆಕರ್ಷಕ ನಡಿಗೆ, ನವಿಲು ಎಷ್ಟು ಚೆನ್ನಾಗಿ ಗರಿ ಬಿಚ್ಚಿ ನಡೆಯುತ್ತೆ. ನೆಕ್ಸ್ಟ್, ವಿರುದ್ಧಾರ್ಥಕ ಪದಗಳು. ಮೊದಲನೇದು ಅಂಜುಬುರುಕ, ಅದಕ್ಕೆ ವಿರುದ್ಧ ಪದ ಧೈರ್ಯವಂತ.
ನೆಕ್ಸ್ಟ್ ಮೊದಲು. ಮೊದಲು ಪದದ ವಿರುದ್ಧ ಪದ ಕೊನೆ. ಉಳಿವು, ಅಳಿವು. ಅತಿವೃಷ್ಟಿ, ಅನಾವೃಷ್ಟಿ. ಮೊದಲೇ ತಿಳಿಸಿದೆ, ಅತಿವೃಷ್ಟಿ ಅಂದರೆ ವಿಪರೀತ ಮಳೆಯಾಗೋದು, ಹಾಗೆ ಅನಾವೃಷ್ಟಿ ಅಂದರೆ ಮಳೆಯೇ ಬಾರದಂಥ ಪರಿಸ್ಥಿತಿ. ಇವಿಷ್ಟು ನನ್ನ ಕನಸು ಪಾಠದ ಅಭ್ಯಾಸ ಚಟುವಟಿಕೆಗಳು. ಇಲ್ಲಿಗೆ ಈ ಪಾಠ ಮುಕ್ತಾಯ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ.